ಹಾಯ್ ಸ್ನೇಹಿತರೆ, ಎಲ್ಲರೂ ಹೆಂಗದೀರಿ? ಎಲ್ಲರೂ ಚೆನ್ನಾಗದೀರಿ ಅಂತ ನಾನು ಕೂಡ ಚೆನ್ನಾಗದೀನಿ ನೋಡಿ. ಬರ್ರಿ, ಇವತ್ತು ಆನ್ಲೈನ್ ಬಟ್ಟೆ ಇದು ಮಾಡ್ಬೇಕಂತ ಮಾಡಿದ್ನಲ್ರಿ. ನೀವೆಲ್ಲ ಕೇಳಾಕತ್ತಿದ್ರಿ, ಅಕ್ಕ ಸೀರೆ ರೇಟ್ ಎಷ್ಟು, ರೇಷ್ಮೆ ಸೀರೆ ಎಷ್ಟು, ಪತ್ಲುಗಳು ಎಷ್ಟು ಅಂತ. ಎಷ್ಟು ಮಂದಿ ಭಾಳ ಮಂದಿಗೆ ಇಷ್ಟ ಆಗ್ಬಿಟ್ಟವ್ರಿ. ಅದಕ್ಕೆ ಇವೆಲ್ಲ ಇಟ್ಕೊಂಡು ಕೂತೀರಿ ನೋಡ್ರಿ. ನಿಮ್ಗೆ ತೋರ್ಸಿರಾತು ಅಂತ ಎಲ್ಲಾನು ಇದು ಹಾಕಿಟ್ಟಿದ್ದೀನಿ ರೀ. ತೊಗೊಂಡ್ ಕೇಳಿ ತಳಗ್ ಕುಂತೀನಿ ನೋಡ್ರಿ. ಇವಾಗ ಬನ್ನಿ, ನಾನು ಕಮ್ಮಿ ರೇಟ್ನಿಂದ ಜಾಸ್ತಿ ರೇಟಿನ ತನಕ ತೋರಿಸ್ತೀನಿ ರೀ. ಭಾಗ 1 ಭಾಗ 2 ಬರ್ತಾ ನೋಡಿ, ವಿಡಿಯೋ ನೋಡಿ. ವಾಟ್ಸಪ್ ನಂಬರ್ ಒಂದು ಬರ್ತಾ, ಅದಕ್ಕೆ ಲಿಂಕ್ ಕಳ್ಸ್ರಿ. ನೀವು ಯಾವ ಫೋಟೋ ಇರ್ತಾ ಸ್ಕ್ರೀನ್ ಶಾಟ್ ಹೊಡೆದು ಕಳ್ಸ್ರಿ. ನಾನು ತಕ್ಷಣನೇ ಅದು ರೇಟ್ ಹೇಳ್ತೇನೆ ರೀ. ನಿಮ್ಮದು ಕೊರಿಯರ್ ಚಾರ್ಜ್ ನಿಮ್ಮ ಕಡೆ ಇರ್ತ ನೋಡ್ರಿ, ಕೊರಿಯರ್ ಚಾರ್ಜ್ ನಮ್ಮ ಕಡೆ ಅಲ್ರಿ. ಆಲ್ ಇಂಡಿಯಾಕ್ಕೂ ಕಟ್ ಕಳಿಸ್ತೀವಿ ರೀ. ನೀವು ಯಾವ ಸೀರೆ ಬೇಕಾರ ಕೇಳ್ರಿ. ಬರ್ರಿ, ಇವಾಗ ನಾನು ಸೀರೆ ತೋರಿಸ್ತೀನಿ ನೋಡ್ರಿ. ಈ ಸೀರೆ ಬಂದು 350 ರೂಪಾಯಿ ನೋಡ್ರಿ. ಕೊರಿಯರ್ ಚಾರ್ಜ್ ನಿಮ್ಮ ಕಡೆ ಅನ್ರಿ ಹೇಳಾಕತ್ತೀನಿ ರೀ ನಾನು. ಇದ್ರೊಳಗೆ ಕಲರ್ಸ್ ಅದಾವ್ರಿ, 6 ಕಲರ್ಸ್ ಅದಾವ. ಬರ್ರಿ ತೋರಿಸ್ತೀನಿ ರೀ. ನನ್ನ ತಾಕ ಎಷ್ಟು ಸೀರೆ ಒಳದ ಅಷ್ಟು ನಿಮ್ಗೂ ಶೇರ್ ಮಾಡ್ತೀನಿ ನೋಡ್ರಿ. ಇದು ಎರಡನೇ ಕಲರ್ ನೋಡ್ರಿ, ಅದೇ ಕ್ವಾಲಿಟಿಯಾಗ. ಇದು 350 ರೂಪಾಯಿನೇ ರೀ. ನಾನೀಗ ಇಂಗ್ಲೀಷ್ ಬರಲ್ರಿ, ಕನ್ನಡದಾಗ ಹೇಳ್ಕೊಟ್ಟು ನೋಡ್ರಿ. ಇದು ಎರಡನೇ ಸೀರೆ ನೋಡ್ರಿ. ಇದು ಮೂರನೇ ಸೀರೆ ನೋಡ್ರಿ. ಇದು ಭಾಗ 1 ಭಾಗ 2 ಬರ್ತ್ರಿ. ಯಾಕಂದ್ರೆ ವಿಡಿಯೋ ಎಷ್ಟಾಗತ್ರಿ, ಅದಕ್ಕೆ ಇದು ಹೇಳಾಕತ್ತೀನಿ ನೋಡ್ರಿ ನಿಮಗೆ. ಕಲರ್ಸ್ ಅದ ನೋಡ್ರಿ. ಕಲರ್ಸ್ ಇದು ಪಿಂಕ್ ಕಲರ್ ಮಸ್ತ್ ಐತಿ ನೋಡ್ರಿ. ಕ್ವಾಲಿಟಿ ಅಷ್ಟೊಂದು ಇಲ್ರಿ. 350 ರೂಪಾಯಿ ಎಲ್ಲ ಕ್ವಾಲಿಟಿದು ನಾ ಹೇಳಲ್ರಿ. ಆದ್ರೆ ಉಡಾಕೇನು ಪರವಾಗಿಲ್ರಿ, ಅಂತ ಸುಮಾರು ಕ್ವಾಲಿಟಿನಿಲ್ಲ, ಚಲೋ ಅಷ್ಟು ಚಲೋ ಕ್ವಾಲಿಟಿನ ಇಲ್ಲ ನೋಡ್ರಿ. ಅಷ್ಟ್ರಾಗದ ನೋಡ್ರಿ. ಸೀರೆ ಮಾತ್ರ ಮಸ್ತ್ ಅದ ನೋಡ್ರಿ. ಯಾಕಂದ್ರೆ 350 ರೂಪಾಯಿದಾಗ ಏನು ಬರ್ತ್ರಿ ಸೀರೆ ಅಷ್ಟೊಂದು. ನಾ ಏನು ಹೋಲ್ಸೇಲ್ ರೇಟ ಹೇಳಾಕತ್ತೀನಿ ರೀ, ರಿಟರ್ನ್ ಏನು ಇಲ್ರಿ. ನಿಮ್ಮ ಕೊರಿಯರ್ ಚಾರ್ಜ್ ಮಾತ್ರ ನಿಮ್ಮ ಕಡೆ ನೋಡ್ರಿ. ಅಂಗಡಿ ಒಳಗಾದ್ರೆ ಇವೇ 400 450 ರೂಪಾಯಿ ಸೀರೆ ಹೇಳ್ತಾರೆ. ಇವೇ ಸೀರೆನೇ, ಇದೇ ಕ್ವಾಲಿಟಿ ಸೀರೆನೇ ಬೇಕಾರ ನೀವು ಒಮ್ಮೆ ತೊಗೊಂಡು ನೋಡಿ ಟ್ರೈ ಮಾಡಿರಿ. ಹಳದಿ ಕಲರ್ ಐತೆ ನೋಡ್ರಿ, ಮಸ್ತ್ ಐತಿ ಸೀರೆ ಅದು. ಲಾಸ್ಟ್ ಕಲರ್ ಇದು ಕೆಂಪ ನೋಡ್ರಿ. ನೋಡಿದ್ರಲ್ಲ ಅಷ್ಟು ಸೀರೆ. ಬರೀ ಇವಾಗ ಮತ್ತೆ ಬೇರೆ ತೋರಿಸ್ತೀನಿ ರೀ. ಇವು ಬಂದು 450 ರೂಪಾಯಿ ನೋಡ್ರಿ. ಕ್ವಾಲಿಟಿ ಮಾತ್ರ ಮಸ್ತ್ ಅದಾವ್ರಿ. ಆನ್ಲೈನ್ ಚಾರ್ಜ್ ನಿಮ್ಮದೇ ಇರ್ತ್ರಿ. ಆನ್ಲೈನ್ ಏನು ಕಳಿಸ್ತೀವಲ್ರಿ, ಆನ್ಲೈನ್ ಚಾರ್ಜ್ ನಿಮ್ಮದೇ ಇರ್ತ ನೋಡ್ರಿ. ಕೊರಿಯರ್ ಚಾರ್ಜ್ ನಿಮ್ಮದೇ ಇರ್ತ್ರಿ. ಆನ್ಲೈನ್ ಪೇಮೆಂಟ್ ರೀ. ನೀವು ರೊಕ್ಕ ಆನ್ಲೈನ್ ಪೇಮೆಂಟ್ ಮಾಡಿದ್ರಂದ್ರೆ ನಾವು ಕಟ್ ಕಳಿಸ್ತೀವಿ ನೋಡ್ರಿ. ಇದು 450 ರೂಪಾಯಿ ಇರ್ತ ನೋಡ್ರಿ. ಯಾವ ಸೀರೆ ಇಷ್ಟ ಆಗುತ್ತೆ ಸ್ಕ್ರೀನ್ ಶಾಟ್ ಹೊಡೆದು ಮಾತ್ರ ಕಳ್ಸೋದು ಮಾತ್ರ ಮರಿಬೇಡ್ರಿ. ಸೀರೆ ಇಷ್ಟ ಆದ್ರೆ ಭಾಳ ಮಂದಿ ಇದು ಕೇಳಾಕತ್ತೀರ ಅಂತೇಳಿ ನಾನು ಈ ವಿಡಿಯೋ ಮಾಡಾಕತ್ತೀನಿ ನೋಡ್ರಿ ನಿಮಗೋಸ್ಕರ. ಇದು ಎರಡನೇ ಸೀರೆ ನೋಡ್ರಿ, 450 ರೂಪಾಯಿ ಇದೆ. ಇದು 4 ಸೀರೆ ಅದಾವ, 4 ಕಲರ್ಸ್ ತೋರಿಸ್ತೀನಿ ರೀ. ಯಾವ ಸೀರೆ ಇಷ್ಟ ಆಗುತ್ತೆ ಅಷ್ಟೇ ಸ್ಕ್ರೀನ್ ಶಾಟ್ ಹೊಡೆದು ನಮಗೆ ಹಾಯ್ ಅಕ್ಕ ಅಂತೇಳಿ ಸೀರೆ ಕಟ್ ಕಳ್ಸ್ರಿ. ನಿಮ್ಮ ದುಡ್ಡು ಅಮೌಂಟ್ ಪೇ ಮಾಡ್ರಿ. ನಿಮ್ಮದೇ ಕೊರಿಯರ್ ಚಾರ್ಜ್ ನಿಮ್ಮದೇ ಇರ್ತ್ರಿ. ದುಡ್ಡು ಕೊಟ್ಟರೆ ನಾ ಕಟ್ ಕಳಿಸ್ತೀನಿ ನೋಡ್ರಿ.
ನೋಡ್ರಿ ಇಲ್ಲೇ ಸ್ಕ್ರೀನ್ ಶಾಟ್ ಹೊಡ್ಕೋರಿ ಯಾವ ಪತ್ರ ಇಷ್ಟ ಆಗ್ತಾವ ಅಂತೇಳಿ. ಭಾಳ ಮಂದಿ ಕಮೆಂಟ್ ಒಂದೇ ರೀ, ಅಕ್ಕ ಸೀರೆಗಳು ಮಸ್ತ್ ಅದಾವ್ರಿ, ಕಟ್ ಕಳ್ಸ್ರಿ ಅಕ್ಕ ಅಂತೇಳಿ ಭಾಳ ಮಂದಿ ಇತ್ರಿ. ಅದಕ್ಕೆ ನಾ ವಿಡಿಯೋ ಮಾಡಾಕತ್ತೀನಿ ನೋಡ್ರಿ. ಇದ್ರೊಳಗೆ ಕ್ಯಾರಿ ಬ್ಯಾಗುನು ಬಂದಾವ ನೋಡ್ರಿ, ಅದ್ರೊಳಗನೆ ಕ್ಯಾರಿ ಬ್ಯಾಗ್ ಬಂದಾವ. 450 ರೂಪಾಯಿ ನೋಡ್ರಿ. ನಾಲ್ಕು ಸೀರೆ ನೋಡಿದ್ರಂತ ಅನ್ಕೋತೀನಿ ನೋಡ್ರಿ ನಾನು. ಕಮ್ಮಿ ರೇಟಿನಂತ ಹಿಡ್ಕೊಂಡು ಜಾಸ್ತಿ ರೇಟಿನ ತನಕ ಇವೇ ಕ್ವಾಲಿಟಿ ಒಳಗೆ 500, 600, 700 ತನಕ ಅದಾವ್ರಿ. ಇದೇ ಕ್ವಾಲಿಟಿ ಒಳಗೆ ತೋರ್ಸಾಕತ್ತೀನಿ ನೋಡ್ರಿ ನಿಮಗೆ. ಅದಕ್ಕೆ ಇಷ್ಟು ತಳ ಇಟ್ಕೊಂಡು ಕೂತೀನಿ ನಿಮಗೋಸ್ಕರ ತೋರಿಸಿದ್ರಾತ ಅಂತೇಳಿ. ಇದ್ರೊಳಗ ಮೂರ್ ಸೀರೆ ಅದ ನೋಡ್ರಿ, ಮೂರ್ ಕಲರ್ ಸೀರೆ ಅದಾವ್ರಿ. ಇದ್ರಾಗ ಪ್ಲೇನ್ ಜಂಪರ್ ಇದು ರೀ, ನೆಟ್ ಜಂಪರಿ, ಬ್ಲೌಸ್ ವರ್ಕ್ ರೀ, ಪ್ಲೇನ್ ಸೀರೆ ನೋಡ್ರಿ. ಪ್ಲೇನ್ ಸೀರೆ ನೆಟ್ ಜಂಪರಿ 550 ರೂಪಾಯಿ ನೋಡ್ರಿ. ಇದ್ರ ರೇಟ್ ಬಂದು 3.5, 4.5, 550 ರೂಪಾಯಿ ನೋಡ್ರಿ. ಆಕೆ ಕಮ್ಮಿ ರೇಟ್ ನಿಂತ ಜಾಸ್ತಿ ರೇಟ್ ತೋರ್ಸ್ಕೊಳ್ತಾ ಹೋದ್ರಂತ ತೋರ್ಸಾಕತ್ತಿ ನೋಡ್ರಿ. ಸೀರೆ ಮಾತ್ರ ಕ್ವಾಲಿಟಿ ಮಾತ್ರ ಸೂಪರ್ ಐತ್ರಿ. ಇದು ಮಾತ್ರ ಪ್ಲೇನ್ ಸೀರೆ ಒಳಗ ಇದಕ್ಕಿಂತ ಕಮ್ಮಿ ರೇಟಿನ ಬರ್ತಾವ್ರಿ. ಕ್ವಾಲಿಟಿ ಅಷ್ಟೊಂದು ಸರಿ ಇರಲ್ಲ. ಇದು ಕ್ವಾಲಿಟಿ ನೆಟ್ ಜಂಪರಿ ಪ್ಲೇನ್ ಸೀರೆ ನೋಡ್ರಿ. ಕಲರ್ಸ್ ಈ ಕಲರ್ಸ್ ಒಂದ್ ಐತಿ ನೋಡ್ರಿ, ಮಸ್ತ್ ಅದ ಸೀರೆಗಳು. ನಿಮಗೆ ಬೇಕಾದ್ರೆ ಒಂದು ಓಪನ್ ಮಾಡಿ ತೋರಿಸ್ತೀನಿ ರೀ ಇದನ್ನ ನೋಡ್ರಿ. ಈ ತರ ಬ್ಲೌಸ್ ಬರ್ತೈತ್ರಿ, ಈ ತರ ಸೀರೆ ಬರ್ತ ನೋಡ್ರಿ. ಗೊಂಡೆ ಬರ್ತೈತ್ರಿ, ವಿತ್ ಗೊಂಡೆ ಇರ್ತ ನೋಡ್ರಿ, ವಿತ್ ಬ್ಲೌಸ್ ಕಡ್ಯಾಕ್ ಇರ್ತ ನೋಡ್ರಿ. ಸೀರೆ ಮಾತ್ರ ಸೂಪರ್ ಇರ್ತಾವ್ರಿ. ಸೀರೆ ಮಾತ್ರ ಮಿಸ್ ಮಾಡ್ಬೇಡ್ರಿ. ಸೀರೆ ಒಂದಾದ್ರು ಖರೀದಿ ಮಾಡ್ರಿ, ಮಸ್ತ್ ಇರ್ತಾವ ನೋಡ್ರಿ. ಇದ್ರಾಗ ಮೂರ್ ಕಲರ್ಸ್ ಅದ ನೋಡ್ರಿ. ಇಲ್ಲೇ ನೋಡಿ, ಇಲ್ಲೇ ಇದೊಂದ್ ಕಲರ್ಸ್, ಇದೊಂದ್ ಕಲರ್ಸ್, ಇದೊಂದ್ ಕಲರ್ಸ್, ಗೋಲ್ಡನ್ ಕಲರ್ಸ್ ಐತ್ರಿ, ಪಿಂಕ್ ಐತೆ, ಬೂದ್ ಕಲರ್ ಐತಿ ನೋಡ್ರಿ. ಮೂರು ಕಲರ್ಸ್ ಡಿಫ್ರೆಂಟ್ ಆಗ್ಯದವ್ರಿ. ಮೂರು ಕಲರ್ಸ್ ಮಸ್ತ್ ಅದ ನೋಡ್ರಿ. 550 ರೂಪಾಯಿ ರೇಟ್ ರೀ. ಕೊರಿಯರ್ ಚಾರ್ಜ್ ನಿಮ್ದೇ ನೋಡ್ರಿ. ಇವು ನೋಡ್ರಿ 600 ರೂಪಾಯಿ ನೋಡ್ರಿ. ಸೀರೆ ಮಸ್ತ್ ಅದಾವ್ರಿ. ಲೇಸ್ ಈ ತರ ಲೇಸ್ ಬರ್ತೈತ್ರಿ. ಸೀರೆ ಸ್ಟೋನ್ ಬರ್ತಾವ್ರಿ, ಒಳಗೆ ಸ್ಟೋನ್ ಅದಾವ್ರಿ. ಕಾಣ್ತಾವಿಲ್ಲ ವಿಡಿಯೋದೊಳಗ, ಕಾಣ್ತಾ ಪುಟ್ಟ ಸ್ಟೋನ್ ಕಾಣ್ತಾವಿಲ್ರಿ, ಗೊತ್ತಾಗ್ತಿಲ್ಲ, ಪುಟ್ಟಕ್ಕನ್ ಕೇಳಿದೇನ್ರಿ ಈಗ. ಅದಕ್ಕೆ ನೋಡ್ರಿ ಇಲ್ಲೇ ಈ ಸೀರೆ ಮಾತ್ರ ಸಖತ್ ಅದ ನೋಡ್ರಿ. 600 ರೂಪಾಯಿ ರೀ. ಮಸ್ತ್ ಅದ ಸೀರೆ ಕ್ವಾಲಿಟಿ ಮಾತ್ರ. ಕೊರಿಯರ್ ಚಾರ್ಜ್ ನಿಮ್ದೇ ರೀ. ಮತ್ತ ಏನ ಡ್ಯಾಮೇಜ್ ಅದು ಅಂದ್ರೆ ಇಲ್ಲೇ ನಾನು ಗಳಿಗೆ ಉಚ್ಚಿ ನೋಡಿ ನಿಮ್ಗೆ ಕಟ್ ಕಳಿಸ್ತೀನಿ ರೀ. ಡ್ಯಾಮೇಜ್ ಇಲ್ಲ ಸೀರೆಗಳು ನೋಡ್ರಿ. ನೀವು ಅಮೌಂಟ್ ಪೇ ಮಾಡಿಂದ ನಾನು ಎಲ್ಲ ಪ್ಯಾಕಿಂಗ್ ಮಾಡಿ ಕೊರಿಯರ್ ಮಾಡ್ತೀನಿ ನೋಡ್ರಿ.
ನೋಡ್ರಿ. ಅದೇ 600 ರೂಪಾಯಿ ರೇಟ್ನ್ಯಾಗ ಇದು ಒಂದು ಕಲರ್ಸ್ ಐತಿ ನೋಡ್ರಿ. ಸಾರಿ ಸಾರಿ ಮಾತ್ರ ಮಸ್ತ್ ಅದಾವ್ರಿ. ಇದು ಮಸ್ತ್ ಐತಿ ನೋಡ್ರಿ ಕಲರ್ಸ್, ಹಳದಿ ಕಲರ್ಸ್ ಮಸ್ತ್ ಐತ್ರಿ. ನೋಡ್ತಿರ್ಬೇಕ್ರಿ ಇಲ್ಲೇ. ಇವು ಇಷ್ಟು ಪೇಪರ್ ಹುಷಾರ್ರಿ. ಇನ್ನ ಇವು 6 ಕಲರ್ಸ್ ತೋರಿಸ್ತೀನಿ ನೋಡ್ರಿ. ಇದ್ರೊಳಗ ಸ್ಕ್ರೀನ್ ಶಾಟ್ ಹಿಡ್ಕೋರಿ, ವಿಡಿಯೋ ಹೆಲ್ಪ್ ಆಗುತ್ತೆ ನನಗೆ. ಇಷ್ಟು ತೋರ್ಸೋಕೆ ಕುಂತಂದ್ರ ಸಾರಿ ಸಾರಿ ಕಲೆಕ್ಷನ್ ಭಾಳ ಅದಾವ. ಯಾಕೆ ಮೊನ್ನೆ ಮಾಲ್ ಹಾಕಿನಲ್ರಿ, ಹಿಂಗಾಗಿ. ಇದೊಂದು ಫೇವ್ರೇಟ್ ಬ್ಲ್ಯಾಕ್ ಐತಿ ನೋಡ್ರಿ. ಯಾರಿಗೆ ಇದು ಅದೃಷ್ಟ ಹುಡೋರ್ ಅದೃಷ್ಟ ಇದ್ದವ್ರಿಗೆ ಬರ್ತ್ ನೋಡ್ರಿ ಇದು ಬ್ಲ್ಯಾಕ್. ಬ್ಲ್ಯಾಕ್ ಅಂದ್ರೆ ಹೆಣ್ಮಕ್ಳು ಫೇವ್ರೇಟ್ ಅಂತಾನೆ ಹೇಳ್ಬೋದು. ಬೆಳಗಿದ್ರೆ ಮಾತ್ರ ಬ್ಲ್ಯಾಕ್ ಇಷ್ಟೇ ಪಟ್ಟೆ ಪಡ್ತಾರಿ ನೋಡ್ರಿ. ನನಗೆ ಮಾತ್ರ ಈ ಸೀರೆ ಭಾಳ ಇಷ್ಟ ಆಗೈತಿ ನೋಡ್ರಿ ಬ್ಲ್ಯಾಕ್. ನೋಡೋಣ್ರಿ, ಯಾರು ಜಲ್ದಿ ಕಮೆಂಟ್ ಹಾಕ್ತೀರಿ, ಯಾರು ಫಸ್ಟಿಗೆ ಬ್ಲ್ಯಾಕ್ ಸೀರೆಗೆ ಸ್ಕ್ರೀನ್ ಶಾಟ್ ಹೊಡ್ಕೊಂಡು ಹಾಕಿರ್ತೀರಿ ಅವ್ರಿಗೆ ಕಟ್ ಕಳ್ಸಿ ನೋಡ್ರಿ. ಬ್ಲ್ಯಾಕ್ ಆ್ಯಕ್ಚುಲಿ ಮಾರ್ತಾವ್ರಿ. ನೀವು ವಿಡಿಯೋಸ್ ನೋಡಿದ ತಕ್ಷಣನೇ ಕಮೆಂಟ್ ಹಾಕ್ರಿ, ವಾಟ್ಸಪ್ ನಂಬರ್ ತಗೊಂಡು. ನೋಡ್ರಿ ಬ್ಲ್ಯಾಕ್ ಎಷ್ಟು ಮಸ್ತ್ ಐತೆ ಅಂತಾನೆ ಹೇಳ್ಬೋದ್ರಿ. ಬ್ಲೌಸ್ ಇರ್ತಾವ್ರಿ ಒಳಗ, ಬ್ಲೌಸ್ ಇರ್ತಾವು, ಪೋಸ್ಟರ್ ಇರ್ತಾವ್ರಿ, ಮಸ್ತ್ ಇರ್ತಾವ್ರಿ. ಬ್ಲ್ಯಾಕ್ ಸೀರೆ ಮಸ್ತ್ ಐತಿ ನೋಡ್ರಿ. ಇದೊಂದು ಬ್ಲ್ಯಾಕ್ ಇಷ್ಟ ಆದ್ರಿ ಉಚ್ಚ ತೋರ್ಸಿದ್ ನೋಡ್ರಿ ನಿಮ್ಗೆ. ಬನ್ನಿ ಕಲರ್ಸ್ ತೋರಿಸ್ತೀನಿ ರೀ. ನೋಡ್ರಿ. ಎಲ್ಲಾ ಒಳ್ಳೆ ಮತ್ತೆ ಜೋಡ್ಸೋದು ಭಾಳ ತೊಂದರೆ ಐತಿ ನೋಡ್ರಿ. ಇದೊಂದು ಈ ಕಲರ್ಸ್ ಐತಿ ನೋಡ್ರಿ, ಇದು ಕಾಣ್ತಿರ್ಬೇಕು. ಹಾಳಿ ಒಳಗೆ ಕ್ಲಿಯರ್ ಕಾಣತ್ತೇನ್ರಿ? ಹಾಳಿ ಒಳಗೆ ಕ್ಲಿಯರ್ ಕಾಣ್ತಿರ್ಬೇಕಂತ ನಾ ಅನ್ಕೊಂಡಿನ್ರಿ. ನೋಡ್ರಿ ಇಲ್ಲೇ ಶ್ರವಣ್ ಕುಮಾರ ಮುಕ್ಕೊಂದನ ಪಟ ಪಟ ವಿಡಿಯೋ ಮಾಡ್ಕೊಂಡ್ರ ನಾನು ಕೂತಿ ನೋಡ್ರಿ. ಬನ್ನಿ, ಇಲ್ಲೆಲ್ಲ ಸ್ಟೋನ್ ಅದ ನೋಡ್ರಿ, ಒಳಗಡೆ ಸ್ಟೋನ್ ಐತೆ. ಅರಿವಿ ಮಾತ್ರ, ಅರಿವಿ ಕ್ವಾಲಿಟಿ ಮಾತ್ರ ಹೇಳಂಗಿಲ್ಲ ನೋಡ್ರಿ, ಮಸ್ತ್ ಕ್ವಾಲಿಟಿ ಐತಿ ನೋಡ್ರಿ ಅರಿವಿ ಇರೋದು. ರೊಕ್ಕ ಹೆಂಗ್ ಜಾಸ್ತಿ ಕೊಡ್ತೀವಿ ಕ್ವಾಲಿಟಿನ ಹಂಗ ಇರ್ತಾವ ನೋಡ್ರಿ. ಇದು ಹೊರಗಡೆ ಆದ್ರೆ ಭಾಳ ಐತ್ರಿ ರೇಟ್ ಈ ಅರ್ಬಿದು, 700-800 ರೂಪಾಯಿ ತನಕ ಐತಿ ನೋಡ್ರಿ. ಇದು ಚಾಕ್ಲೇಟ್ ಕಲರ್ನಾಗ ಐತ್ರಿ. ಒಂದಕ್ಕಿಂತ ಒಂದ್ ಕಲರ್ ಮಸ್ತ್ ಅದ ಅಂತ ಹೇಳ್ತೀನಿ ನೋಡ್ರಿ ನಿಮಗೆ. ಬಾಕ್ಸ್ ಬಿಸಿ ಯಾಕೆ ತೋರ್ಸ್ತಾ ಅಕ್ಕ ಅಂದ್ರಿ, ಗೊತ್ತಾಗಲ್ರಿ ಬಾಕ್ಸ್ನಾಗಿದ್ರೆ ನಿಮಗೆ. ಇದು ಮಸ್ತ್ ಐತಿ ನೋಡ್ರಿ, ಬೂದಿ ಕಲರ ಮಸ್ತ್ ಐತಿ ನೋಡ್ರಿ. ಯಾವ ಸೀರೆ ಬೇಕು ನೀವು ತಕ್ಷಣ ಸ್ಕ್ರೀನ್ ಶಾಟ್ ಹೊಡ್ಕೊಂಡು ಮತ್ತೆ ತಕ್ಷಣ ತೋರ್ಸಿ ನೋಡ್ರಿ. ಬನ್ನಿ, ಇವು 6 ಸೀರೆ ಮುಗಿದು ರೀ. ಮತ್ತೆ ಇನ್ನೂ 6 ಸೀರೆ ತೋರಿಸ್ತೀನಿ ನೋಡ್ರಿ ನಾನು. ಇದು ವೇಟ್ಲೆಸ್ ಸೀರೆ ಅಂತಾರಲ್ರಿ, ವೇಟ್ ವಜ್ಜಿ ಸೀರೆ ಯಾರು ಉಡಲ್ರಿ ಇವಾಗ. ಇದು ಬ್ಲ್ಯಾಕ್ ನೋಡ್ರಿ. ಇವು ಮಾತ್ರ ಮಸ್ತ್ ಸೀರೆಗಳು ಮಾತ್ರ ಒಂದು ಮಾತಾಡಂಗಿಲ್ಲ ನೋಡ್ರಿ, ಯಾರು ಏನು ಮಾತಾಡಂಗಿಲ್ಲ ಸೀರೆ ಬಗ್ಗೆ. ಕ್ವಾಲಿಟಿನ ಹಂಗೆ ಅದಾವ್ರಿ, ಎಲ್ಲ ಹಂಗೆ ಅದಾವ. ಇವು 650 ರೂಪಾಯಿ ನೋಡ್ರಿ ರೇಟ್ ಬಂದು, 650 ರೂಪಾಯಿ ರೇಟ್ ರೀ ಇವಕ್ಕ. 100 ರೂಪಾಯಿ ಕೊರಿಯರ್ ಚಾರ್ಜ್ ಹಿಂದೆ ನೋಡ್ರಿ. ಸೀರೆ ಮಾತ್ರ ಮಸ್ತ್ ಅದಾವ್ರಿ, ಕ್ವಾಲಿಟಿ ಮಾತ್ರ ಮಸ್ತ್ ಐತ್ರಿ ಸೀರೆದು. ಫುಲ್ ಸ್ಟೋನ್ ಬರ್ತ್ರಿ ಒಳಗ, ಇಲ್ಲಿ ಸ್ಟೋನ್ ಇರ್ತ್ರಿ, ಇಲ್ಲೆಲ್ಲ ಒಂದೊಂದು ಸ್ಟೋನ್ ಬಂದಾವ್ರಿ. ಮಸ್ತ್ ಅದ ನೋಡ್ರಿ ಸೀರೆ ಮಾತ್ರ, ಗಳಿ ಮಾತ್ರ ಭಾರಿ ಅದಾವ್ರಿ ಇವು. ನೋಡ್ತಿರ್ಬೇಕ್ರಿ, ಕಾಣ್ತಿರ್ಬೇಕು ನಿಮಗೆ. ಇದ್ರಾಗ 6 ಕಲರ್ಸ್ ಅದ, ಬರ್ರಿ ತೋರಿಸ್ತೀನಿ ನಿಮಗೆ. ಇದು ನೋಡ್ರಿ ಚಾಕ್ಲೇಟ್ ಕಲರ್, ಕಪ್ಪು ಕಲರ್ ಚಾಕ್ಲೇಟ್, ಕಪ್ಪು ಚಾಕ್ಲೇಟ್ ಬರ್ತಲ್ಲ ಆ ಕಲರ್ ಐತಿ ನೋಡ್ರಿ ಸೀರೆ.
ನೋಡ್ರಿ. ಕಪ್ ಚಾಕ್ಲೇಟ್ ಐತ್ರಿ. ಸೀರೆ ಕಾಣ್ತಿರ್ಬೇಕು, ಚಂದ ಕಾಣ್ತಾಳ್ರಿ, ಸರಿಯಾಗಿ ಕಾಣ್ತಾಳ ವಿಡಿಯೋಸ್. ನಾನು ಕೇಳಕತ್ತೀನಿ ನಿಮ್ಮನ್ನ, ವಿಡಿಯೋಸ್ ಸರಿಯಾಗಿ ಕಾಣತ್ತಿಲ್ಲ ಸೀರೆ ಅಂತೇಳಿ. ಇಷ್ಟು ಆಳಿ ಉಚ್ಚ ಕುಂತ್ರ ಸೀರೆ ಹೊಲ್ಸಾತವ್ರಿ. ಮತ್ತು ನೀವು ಆ ಸೀರೆ ಸ್ಕ್ರೀನ್ ಶಾಟ್ ಹೊಡೆದು ನನಗೆ ಹೇಳಿದ್ರಂದ್ರ ಆ ಸೀರೆ ನಾ ಗಳಿಗೆ ಉಚ್ಚಿ ಡ್ಯಾಮೇಜ್ ಇಲ್ಲ ನೋಡ್ಕೊಂಡು ಎಲ್ಲ ನೋಡಿ ನಿಮ್ ಪ್ಯಾಕಿಂಗ್ ಮಾಡಿ ಕಳಿಸ್ತೀನಿ ನೋಡ್ರಿ. ಸೀರೆ ಬೇಕಾರ ಆಲ್ ಇಂಡಿಯಾನು ಇದು ಆನ್ಲೈನ್ ಇದು ಕಳಿಸ್ತೀನಿ ನೋಡ್ರಿ ನಿಮ್ಮ ಸೀರೆಗಳು. ನಮ್ಮ ಕರ್ನಾಟಕದವ್ರು ಯಾರು ಎಲ್ಲಿದ್ರು ಬೇಕಾದ್ರೂ ಸೀರೆ ಕಟ್ ಕಳಿಸ್ತೀನಿ ರೀ. ಬೇಕಾದ್ರೆ ವಾಟ್ಸಪ್ ಮಾಡ್ರಿ ನೀವು. ಕ್ಯಾಶ್ ಆನ್ ಡೆಲಿವರಿ ಇರಲ್ರಿ, ಆನ್ಲೈನ್ ನೋಡ್ರಿ. ಇದು ರೊಕ್ಕ ಫೋನ್ಪೇ ಮಾಡ್ರಿ. ಆಮೇಲೆ ಮೊದಲು ನಿಮ್ಮ ಸೀರೆ ಕಟ್ ಕಳಿಸ್ತೀನಿ. ನೋ ಡ್ಯಾಮೇಜ್ ಎಲ್ಲ ಚೆಕ್ ಮಾಡ್ಕೊಂಡು ನಿಮಗೆ ಕೊರಿಯರ್ ಕಳಿಸ್ತೀನಿ ನೋಡ್ರಿ. ಯಾವ ಊರು ಬೇಕಾದ್ರೂ ನಿಮ್ಮ ಅಡ್ರೆಸ್ ಹಾಕ್ರಿ, ಅಲ್ಲೇ ಕಟ್ ಕಳಿಸ್ತೀನಿ ನೋಡ್ರಿ. ಸೀರೆ ನೋಡ್ರಿ, ಇಲ್ಲೇ ತುಂಬಾನೇ ಮಸ್ತ್ ಮಸ್ತ್ ಕಲರ್ ಅದ ನೋಡ್ರಿ ಇದ್ರೊಳಗ. ಸೀರೆ ಮಾತ್ರ ಇವು ಮಾತ್ರ ಬೆಸ್ಟ್ ಕ್ವಾಲಿಟಿ ಅಂತಾನೆ ಹೇಳ್ಬೋದ್ರಿ. 650 ನೋಡ್ರಿ ರೇಟ್ ಇವು ಬಂದು. 100 ರೂಪಾಯಿ ಕೊರಿಯರ್ ಚಾರ್ಜ್ ನಿಮ್ಮದೇ ಇರ್ತ್ರಿ. ನನ್ನ ಕಡೆ ಇಲ್ರಿ ಕೊರಿಯರ್ ಚಾರ್ಜ್. ನಾನು ಕಮ್ಮಿ ರೇಟ್ನಾಗ ಕೊಡಾಕತ್ತೀನಿ ರೀ ನಿಮಗೆ. ನಾನು ಊರಾಗಾರ ಹೆಚ್ಚಿಗೆ ಮಾರ್ತೀನಿ ರೀ ಇವು ನಾ ಇನ್ನೂ ರೇಟು. ಯಾಕಂದ್ರೆ ನಿಮ್ಮ ಕಡೆ ಕೊರಿಯರ್ ಚಾರ್ಜ್ ಅಂದಿರ್ತಲ್ಲ, ನೋಡ್ಕೊಂಡು ನಾ ಕಮ್ಮಿ ಕೊಡಾಕತ್ತೀನಿ ನೋಡ್ರಿ ನಿಮಗೆ. ಸೀರೆ ಮಾತ್ರ ಮಸ್ತ್ ಅದಾವ್ರಿ. ಇವು ಬಂದು ಕ್ವಾಲಿಟಿ ಮಾತ್ರ ಮಸ್ತ್ ಅದ ನೋಡ್ರಿ. ಇವು 650 ರೂಪಾಯಿ ನೋಡ್ರಿ ರೇಟ್. ಮಸ್ತ್ ಅದಾವ್ರಿ ಕ್ವಾಲಿಟಿ ಮಾತ್ರ, ದಡಿನೂ ಮಸ್ತ್ ಐತಿ ನೋಡ್ರಿ, ಇಲ್ಲೇ ಕಾಣ್ತಿರ್ಬೇಕು. ಇವು ಬಂದು 650 ರೂಪಾಯಿ ನೋಡ್ರಿ ರೇಟ್. ಭಾರಿ ಅದಾವ್ರಿ ಇವು ಸೀರೆಗಳು. ಯಾರಿಗಾದ್ರೂ ಬೇಕಾದ್ರೆ ಸ್ಕ್ರೀನ್ ಶಾಟ್ ಹೊಡ್ಕೋರಿ, ಸ್ಕ್ರೀನ್ ಶಾಟ್ ಹೊಡ್ಕೊಂಡು ಇಟ್ಕೋರಿ. ಈ ಥರ ಇದು ಬಂದ ನೋಡ್ರಿ ಅವಕ್ಕ ಕ್ವಾಲಿಟಿ ಇದಾವ್ರಿ ಸೀರೆಗಳು ಮಾತ್ರ ಮಸ್ತ್ ಕ್ವಾಲಿಟಿ ಅದಾವ್ರಿ. ಎರಡು ಮೂರು ಕ್ವಾಲಿಟಿಗಳು ಸೀರೆ ಮ್ಯಾಗ ಹಾಕಿ ನೋಡ್ರಿ. ಇವು 600 ರೂಪಾಯಿ. ಉಟ್ರ ಎಲ್ಲಿಗಾರ ಹೋದ್ರ ಬಂದ್ರೆ ಚಿಟಿಕಿ ಮಿಟಿಗೆ ಮಸ್ತ್ ಅನಿಸ್ತಾವ ನೋಡ್ರಿ ಸೀರೆಗಳು. ನೋಡಕತ್ತಿರ್ಬೇಕು. ಮಹಿಳೆಯರಿಗೆ ಅಂದ್ರೆ ಪತ್ಲಿಗೆ ಅಂದ್ರೆ ಭಾಳ ಇಷ್ಟ ನೋಡ್ರಿ. ಇವು ನಾಲ್ಕು ಸೀರೆ ಇದಾವ ನೋಡ್ರಿ, ನಾಲ್ಕು ಕಲರ್ಸ್ ನಾಲ್ಕು ಸೀರೆ ಇದಾವ್ರಿ. ಉಟ್ಟು ತೋರ್ಸಾಕತ್ತಿ ನೋಡ್ರಿ ನಿಮಗೆ, ನೋಡ್ಕೊಂಬಿಡ್ರಿ. ಬರ್ರಿ, ಮತ್ತು ಒಂದಿಷ್ಟು ಬ್ಲೌಸ್ಗಳು ಶೇರ್ ಮಾಡ್ತೀನಿ ರೀ ನಿಮ್ಗೆ ಕೂಡ. ಇವು ನೋಡ್ರಿ ಬ್ಲೌಸ್ಗಳು 150 ರೂಪಾಯಿ ಒಂದು ನೋಡ್ರಿ. ಬ್ಲೌಸು ಮಸ್ತ್ ಅದ ನೋಡ್ರಿ ಇವು ಬ್ಲೌಸು. ಹೊರಗಡೆ ಆದ್ರೆ 200 ರೂಪಾಯಿ ಅದಾವ್ರಿ ಇವು ಬ್ಲೌಸಿಗೆ. ನೋಡ್ರಿ, ಈ ಥರ ಬರ್ತಾವ್ರಿ. ಫುಲ್ ಗೋಲ್ಡನ್ ಕಲರ್ ಅದ ನೋಡ್ರಿ ಇವು. ಗೋಲ್ಡನ್ ಕಲರ್ ಬ್ಲೌಸ್ ಬೇಕಂದ್ರೆ ಸ್ಕ್ರೀನ್ ಶಾಟ್ ಹೊಡ್ಕೊಂಡು ಹೇಳಿ, ನಾನು ಕಳಿಸ್ತೀನಿ ನೋಡ್ರಿ ನಿಮ್ಗೆ. ಯಾವ್ದಾರ ಸೀರೆ ಇಷ್ಟ ಆದ್ರೆ ಸೀರೆ ಕೂಡ ಹೇಳ್ರಿ, ಇದೊಂದು ಬ್ಲೌಸ್ ಕಳಿಸ್ರಿ, ಅದ್ರ ಕೂಡ ಕೊರಿಯರ್ ಮಾಡ್ತೀನಿ ನೋಡ್ರಿ ಇದನ್ನು ಕೂಡ. ಇವು ನನಗೆ ಬ್ಲೌಸ್ ಇಷ್ಟ ಆದವು ರೀ, ಅದಕ್ಕೆ ನಿಮ್ಗೂ ಶೇರ್ ಮಾಡಿದ್ ನೋಡ್ರಿ ಇವನು ಕೂಡ. ಮತ್ತು ಅವ್ರು ಡ್ರೆಸ್ ಅವು ಬೇಕಂದ್ರು ಕೇಳ್ರಿ, ನಾನು ಅವನು ಕೂಡ ವಿಡಿಯೋ ಮಾಡಿ ಹಾಕ್ತೀನಿ ರೀ. ಡ್ರೆಸ್ನು ಫ್ರಾಕ್ ಮಸ್ತ್ ಅದ ರೀ. ಇವು ಇಷ್ಟು ಕಲರ್ಸ್ ಅದ ನೋಡ್ರಿ, ಇವು ಇಷ್ಟು ಕಲರ್ಸ್ ಅದಾವ್ರಿ. ಎಲ್ಲಾನು ಕಲರ್ಸ್ ತೋರ್ಸೋದಾಗಲ್ರಿ. ಇವು 150 ರೂಪಾಯಿ. ಇವು ಮಸ್ತ್ ಅದ ನೋಡ್ರಿ, ಡಿಸೈನ್ಸ್ ಮಾತ್ರ ಮಸ್ತ್ ಸೂಪರ್ ಅದ ನೋಡ್ರಿ. ಇಲ್ಲಿ ಇದು ನೋಡ್ತಿರ್ಬೇಕ್ರಿ, ಇದು ರೀ ಬ್ಲೌಸ್ ಹೊಲ್ಸ್ಯಾರ ನೋಡ್ರಿ ಇಲ್ಲಿ. ನೀವು ಯಾವ ಬ್ಲೌಸ್ ಬೇಕಂತೆ ಕಲರ್ಸ್ ಹೇಳ್ರಿ, ಮತ್ತು ನೀವು ಸ್ಕ್ರೀನ್ಶಾಟ್ ಇಟ್ಕೋರಿ. ಈ ಕಲರ್ಸ್ ಮ್ಯಾಗ ಒಂದು ಚಿಕ್ಕಿ ಏನಾರ ಬುಟ್ಟ ಕಳಿಸ್ರಿ, ನಾವು ಅದನ್ನ ನಿಮ್ಗೆ ಕಟ್ ಕಳ್ಸಿ ನೋಡ್ರಿ. ಬ್ಲೌಸ್ಗಳು ಮಸ್ತ್ ಅದ ನೋಡ್ರಿ. 150 ರೂಪಾಯಿ ನೋಡ್ರಿ ಬ್ಲೌಸು. ಸೀರೆ ತೊಗೊಂಡ್ರೆ ಅಂದ್ರೆ ಇದು ಕೊರಿಯರ್ ಚಾರ್ಜ್ ಇರಲ್ಲ ನೋಡ್ರಿ. ಸೀರೆ ಕೂಡ ಬ್ಲೌಸನು ಬಂದ್ಬಿಡುತ್ತೆ ನೋಡ್ರಿ. ಇದು ಬಂದು ಇನ್ನೂ ಒಂದೇ ಪೀಸ್ ಐತ್ರಿ. ಬೇಕಾದ್ರೆ ಇಷ್ಟ ಆದವರಿಗೆ ಇದು ಮಾಡ್ರಿ. ಚಾಕ್ಲೇಟ್ ಕಲರ್ ಐತಿ ನೋಡ್ರಿ. ಇದು ಬಂದು 500 ರೂಪಾಯಿ ನೋಡ್ರಿ ರೇಟ್. ಇವು ಖಾಲಿ ಆಗ್ಯಾವ್ರಿ. ಇವು ಕ್ವಾಲಿಟಿ ಮಾತ್ರ ಮಸ್ತ್ ಅದಾವ್ರಿ. ಸ್ಟೋನ್ ಬಂದಾವ್ರಿ. ರೀ ಮಸ್ತ್ ಖಾಲಿ ಆಗ್ಯಾವ ನೋಡ್ರಿ. ಇವು ಮನೆ ತಂದಿದ್ದೆ, ಖಾಲಿ ಆಗ್ಯಾವು. ಇದು ಬಂದ್ರು ಬಂದ್ರು ಗೊಂಡೆ ಐತ್ರಿ. ಇವು ನೋಡ್ರಿ, ಇವು ಬಂದು 400 ರೂಪಾಯಿ ನೋಡ್ರಿ ಸೀರೆಗಳು. ನಾನು ಒಂದೊಂದು ತೋರ್ಸ್ಬೇಕಂದ್ರೆ ಒಂದೊಂದು ಇಷ್ಟು ತೋರ್ಸಿದ್ರೆ ಅಂತ ಹಾಕಿದ್ದು ಅಂತೇಳಿ. ಇವು ಬಂದು 400 ರೂಪಾಯಿ ರೀ. ಒಳಗೆ ಸ್ಟೋನ್ ಬಂದಾವ್ರಿ. ಲೇಸಿನ ದಡಿ ಬಂದೈತೆ ನೋಡ್ರಿ. ಪತ್ಲುಗಳ್ರಿ ಇವು. ಇವೇನು ಕ್ವಾಲಿಟಿ ಸ್ಟೋನ್ ಐತ್ರಿ, ಆದ್ರೆ ಕ್ವಾಲಿಟಿನೂ ಚೆನ್ನಾಗೈತ್ರಿ. ಇದು ಬಂದು ಎರಡು ಕಲರ್ ಹೋದ ನೋಡ್ರಿ. ಇವು ಖಾಲಿ ಆಗ್ಯಾವು. ಇದೊಂದು ಕಲರ್ ಐತಿ ನೋಡ್ರಿ. ಇದು ಬಂದು ವರ್ಕಿ ಶೀಟ್ ನೋಡ್ರಿ. ಕ್ವಾಲಿಟಿ ಮಾತ್ರ ಮಸ್ತ್ ಐತ್ರಿ. ಇದು 750 ರೂಪಾಯಿ ನೋಡ್ರಿ ರೇಟ್ ಬಂದು. ಫುಲ್ ಇದೇ ಥರ ವರ್ಕ್ ಬರ್ತ್ರಿ. ಇದು ಪಿಂಕ್ ಕಲರ್ಕಿ ಇದು ಗೋಲ್ಡನ್, ಇದು ಸಿಲ್ವರ್ ಕಲರ್ ವರ್ಕ್ ಕೊಟ್ಟಾರಲ್ರಿ. ಬ್ಲೌಸ್ನು ಇದೇ ಥರ ಬರ್ತ ನೋಡ್ರಿ. ಈ ಪೋಸ್ಟರ್ ಕಾಣ್ತಿರ್ಬೇಕ್ರಿ ನಿಮ್ಗೆ. ರೇಟ್ ಒಂದು ಸ್ವಲ್ಪ ಕಾಸ್ಟ್ಲಿ ಇದ್ರೂ ಕ್ವಾಲಿಟಿ ಚೆನ್ನಾಗೈತ್ರಿ. ಖಾಲಿ ಆಗ್ಯಾವ್ರಿ. ಇದು ಒಂದೇ ಓದತ್ ನೋಡ್ರಿ. ಯಾವ ಹೊಸ ನಮ್ನಿ ಮಸ್ತ್ ಇರ್ತಾವ್ರಿ, ಓದ್ಬಿಡ್ತಾರ ನೋಡ್ರಿ. ಹಿಂಗಾಗಿ ಇವು ಬಂದು ಇನ್ನ ದಡಿ ಸೀರೆ ನೋಡ್ರಿ. ದಡಿ ಸೀರೆ ಇವು. ಇವು ಬಂದು 750 ರೂಪಾಯಿ ರೇಟ್ ನೋಡ್ರಿ. ಇವಕ್ಕೂ ಕ್ವಾಲಿಟಿನ ಅಷ್ಟೊಂದು ಇಲ್ರಿ, ಆದ್ರೆ ಸೈಡ್ ಚುಡೋರಿಗೆ ಸೂಪರ್ ಅದ ನೋಡ್ರಿ. 750 ರೂಪಾಯಿ ನೋಡ್ರಿ. ಕೊರಿಯರ್ ಚಾರ್ಜ್ ನಿಮ್ಮ ಕಡೆ.